Kalaburagi ನಗರದಲ್ಲಿ ಇಂದು ಖಾಜಾ ಬಂದೇ ನವಾಜ್ ಸಂಸ್ಥೆ ಕೆಬಿಎನ್ ಆಸ್ಪತ್ರೆಯ ವೈದ್ಯ ಸಂಯುಕ್ತಾಶ್ರಯದಲ್ಲಿ ಕುಷ್ಠರೋಗ ದಿನ ಆಚರಿಸಲಾಯಿತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಆಸ್ಪತ್ರೆಯ ವೈದ್ಯರು ಮಾತನಾಡಿ, ಈ ರೋಗವು ಯಾವುದೇ ಶಾಪವೂ ಅಲ್ಲ, ಹಿರಿಯರಿಗಿದ್ದರೆ ಮಕ್ಕಳಿಗೆ ಬರುವುದಿಲ್ಲ ಎಂದು ಇದರ ಬಗ್ಗೆ ಅರಿವು ಮೂಡಿಸಿದರು. ಇದು ಒಂದು ಗುಣಮುಖವಾಗುವ ರೋಗ, ಇದರ ಬಗ್ಗೆ ಸಾರ್ವಜನಿಕರು ಭಯಪಡಬೇಕಾದ ಅಗತ್ಯವಿಲ್ಲ ಎಂದು ತಿಳಿಸಿದರು. ಡಾಕ್ಟರ್ ಗುರುಪ್ರಸಾದ್ ಅವರು ಮಾತನಾಡಿ, ಈ ಚಿಕಿತ್ಸೆಯು ನಮ್ಮ ಕೆಬಿಎನ್ ಆಸ್ಪತ್ರೆಯಲ್ಲಿ ಉಚಿತವಾಗಿ ಚಿಕಿತ್ಸೆ ಮಾಡಲಾಗುವುದೆಂದು ತಿಳಿಸಿದರು. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ವರದಿ ಚಂದ್ರು ನಾಗನಹಳ್ಳಿ, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮಹಾಜನತೆಯವರೇ, ಇವತ್ತು ನಾವು ಖಾಜಾ ಬಂದೇ ನವಾಜ್ ವಿಶ್ವವಿದ್ಯಾಲಯ ಇದರ ಅಡಿಯಲ್ಲಿ ಬರುವಂಥ ವೈದ್ಯಕೀಯ ವಿದ್ಯಾಲಯ ಖಾಜಾ ಬಂದೇನವಾಜ್ ವೈದ್ಯಕೀಯ ವಿದ್ಯಾಲಯದ ಚರ್ಮರೋಗ ವಿಭಾಗ ಮತ್ತು ಕಮ್ಯುನಿಟಿ ಮೆಡಿಸಿನ್ ವಿಭಾಗ, ಸಮುದಾಯ ಚಿಕಿತ್ಸಾ ವಿಭಾಗ, ಈ ಎರಡು ವಿಭಾಗದಿಂದ ವಿಶ್ವ ಕುಷ್ಠರೋಗ ದಿನಾಚರಣೆಯ ಸಂದರ್ಭದಲ್ಲಿ ನಾವು ಜನರಿಗೆ ಕುಷ್ಠರೋಗದ ಬಗ್ಗೆ ಕೊಡುವ ಮಾಹಿತಿ, ಸರಿಯಾದ ಮಾಹಿತಿ ಮತ್ತು ಅದರಾಗೆ ಅದರಲ್ಲಿರುವಂಥ ತಪ್ಪು ತಿಳುವಳಿಕೆಯನ್ನು ಕಡಿಮೆಗೊಳಿಸಲು ಮತ್ತು ಕುಷ್ಠರೋಗದ ಬಗ್ಗೆ ಸರಿಯಾದ ಮಾಹಿತಿ ಕೊಡಲು ಈ ಒಂದು WALKATHON, ಇದು ಸಂಪೂರ್ಣ ಗುಣವಾಗುವಂಥ ಕಾಯಿಲೆ. ಇದು ಯಾವುದೇ ಒಂದು ವಂಶವಾಹಿನಿಯಾಗಿ ಬರುವಂಥ ಕಾಯಿಲೆ ಅಲ್ಲ, ಯಾವುದೇ ಪಾಪದಿಂದ ಶಾಪದಿಂದ ಬರುವಂಥ ಕಾಯಿಲೆ ಅಲ್ಲ, ಇದು ಒಂದು ಕ್ರಿಮಿಯಿಂದ ಬರುವಂಥ ಕಾಯಿಲೆ. ಇದಕ್ಕೆ ಸಂಪೂರ್ಣವಾದ ಟ್ರೀಟ್ಮೆಂಟ್ ಇದೆ. ಆಮೇ ಆಮೇಲೆ ನಮ್ಮ ಭಾರತದ ಘನ ಸರ್ಕಾರವು ಎರಡು ಸಾವಿರ ಮೂವತ್ತರೊಳಗೆ ದೇಶವನ್ನು ಕುಷ್ಠರೋಗ ಮುಕ್ತ ಮಾಡಬೇಕು ಎಂದು ನಿರ್ಧರಿಸಿದೆ. ಆ ಒಂದು ದಿಶೆಯಲ್ಲಿ ನಮ್ಮ ಒಂದು ಈ ಸಣ್ಣ ಪ್ರಯತ್ನವನ್ನು khaja Banda Nawaz University ವತಿಯಿಂದ, ವಿಶ್ವವಿದ್ಯಾಲಯ ವತಿಯಿಂದ ನಮ್ಮ ಒಂದು ವೈದ್ಯಕೀಯ ವಿದ್ಯಾ ವಿಶ್ವವಿದ್ಯಾಲಯವು ಈ ಒಂದು ಪ- ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಮ- ಸಮುದಾಯ ವಿಭಾಗಗಳು
ಸರ್, ಇದು ಬರೀ khaja Banda Nawaz University ಅಷ್ಟೇ ಮಾತ್ರ ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಸಹ ಇದೆ?
ಇಲ್ಲ, ಇದು ಕೇವಲ ನಮ್ಮ ಖಾಜಾ ಬಂದೆ ಯೂನಿವರ್ಸಿಟಿ ಕಡೆಯಿಂದನೇ ಮಾಡಿದ್ದು. ಸರ್ಕಾರಿ ಎಲ್ಲ ಸಮ- ಸಮುದಾಯ ಕೇಂದ್ರಗಳಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಇದು ಸುಲಭವಾಗಿ ಉಚಿತವಾಗಿ ಸಿಗುತ್ತದೆ.
ಆಸ್ಪತ್ರೆ. ಇವಾಗ ಸರ್ ಹೇಳಿದ ಹಾಗೆ ಲೆಪ್ರಸಿ ಬಗ್ಗೆ ನಾವು ಉಚಿತ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ ಕೆ ಬಿ ಎನ್ ಆಸ್ಪತ್ರೆಯಲ್ಲಿ. ಇವತ್ತಷ್ಟೇ ಅಲ್ಲ, ಇಡೀ ದಿವಸ ನಾವು ಪೇಷಂಟ್ಗೆ ಸರ್ ಸರ್ ಕಡೆಯಿಂದ, ಡಿಪಾರ್ಟ್ಮೆಂಟ್ ಕಡೆಯಿಂದ ಕಂಪ್ಲೀಟ್ ಆಗಿ ಫ್ರೀ ಟ್ರೀಟ್ಮೆಂಟ್ ಸಿಗ್ತದೆ. ಯಾವುದೇ ಪೇಷಂಟ್ಗೂ ನೀವು ರೆಫರ್ ಮಾಡ್ಬೋದು, ಯಾವುದು ಯಾವುದೇ ಥರ ಚಾರ್ಜ್ ಮಾಡೋದಿಲ್ಲ.